Ballari ನಗರದ ಇನ್ಫ್ಯಾಂಟ್ರಿ ರಸ್ತೆಯಲ್ಲಿ ನೂತನವಾಗಿ ಪಿಎಂಜೆ ಜ್ಯುವೆಲ್ಸ್ ಮಳಿಗೆಯನ್ನ ಪ್ರಾರಂಭ ಮಾಡಲಾಗಿದ್ದು, ಕೆಆರ್ಪಿಪಿ ಮುಖಂಡ ಶ್ರೀನಿವಾಸ್ ರೆಡ್ಡಿ, ಕೌಲ್ ಬಜಾರ್ ಪೊಲೀಸ್ ಠಾಣೆಯ ಅಧಿಕಾರಿ ಸುಭಾಷ್ ಚಂದ್ರ ಸೇರಿದಂತೆ ಮತ್ತಿತರರು ಉದ್ಘಾಟಿಸಿದರು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಕೆಆರ್ಪಿಪಿ ಮುಖಂಡ ಶ್ರೀನಿವಾಸ್ ರೆಡ್ಡಿ ಏನು ಹೇಳಿದ್ದಾರೆ ನೋಡಿ.
PMJ 32ನೇ ಬ್ರ್ಯಾಂಚು ಆಗಿ ಬಳ್ಳಾರಿನಲ್ಲಿ ಭಾರಿ ಅದ್ಭುತವಾಗಿ ಬ್ರ್ಯಾಂಚನ್ನು ಓಪನ್ ಮಾಡಿದ್ದಾರೆ. ಇಲ್ಲಿ ಗೋಲ್ಡು ಆಗಲಿ, ಡೈಮಂಡ್ಸ್ ಆಗಲಿ, ಭಾರಿ ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ದಾರೆ ಇವರು. ನೋಡ್ತಾ ಇದ್ದರೆ ಎಲ್ಲ ಇಲ್ಲಿ ಎಲ್ಲ ಬ್ರಾಂಚಸ್ ಹೈದರಾಬಾದ್ನಲ್ಲೇ ಆಗಲಿ, ಬ್ಯಾಂಗ್ಳೂರಿನಲ್ಲೇ ಆಗಲಿ, ಎಷ್ಟೋ ಬ್ರಾಂಚ್ಗಳಿದಾವೆ. ಅದಕ್ಕೆ ಮೀರಿ ಇಲ್ಲಿ ಬಳ್ಳಾರಿನಲ್ಲಿ ಎಲ್ಲ ಇನ್ನೂ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಕಸ್ಟಮರ್ಸು ಇದನ್ನು ಎಲ್ಲ ಎಷ್ಟೋ ಡಿಸ್ಕೌಂಟ್ಸು ಆಫರ್ ಇವಾಗ ಓಪನಿಂಗ್ ಆಫರಿಗೆ ಕೊಡ್ತಾ ಇದ್ದಾರೆ. ಎಲ್ಲರೂ ಪಬ್ಲಿಕ್ ಎಲ್ಲ, ballari ಪಬ್ಲಿಕ್ ಎಲ್ಲ ಇದು ಉಪಯೋಗಿಸ್ಕೊಂಡು ಚೆನ್ನಾಗಿ ಇರಬೇಕಂತೇಳಿ ನನ್ನ ಮಾತು ಹೇಳ್ತೇನೆ.